ಖ್ಯಾತ ಸಂಗೀತ ನಿರ್ದೇಶಕರಾಗಿರುವಂಥ gurukiran ಅವರು ನಮ್ಮೊಂದಿಗಿದ್ದಾರೆ. gurukiran ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
dwarakish ಅವರು, ಆಮೇಲೆ dwarakish ಅವರ ಹಾಡುಗಳದ್ದು ನೋಡಿ ಒಂದು ಟೇಸ್ಟ್ ಮೊದಲಿಂದಲೂ ಕೂಡ, ಅವರು ನಿರ್ಮಾಪಕರು, ನಿರ್ದೇಶಕರು, ಆ್ಯಕ್ಟರು, ಕಾಮಿಡಿಯನ್ ಎಲ್ಲ ಆಗಿದ್ದಿರ್ಬೋದು. ವಿಶೇಷವಾಗಿ ನೀವು ಓರ್ವ ಸಂಗೀತ ನಿರ್ದೇಶಕರಾಗಿರುವಂಥ ಕಾರಣಕ್ಕಾಗಿ ಅವರ ಹಾಡುಗಳು ನೋಡಿ ಎಷ್ಟು ಎಷ್ಟು ಸುಶ್ರಾವ್ಯವಾಗ್ತಾ ಇತ್ತು. ಪ್ರೀತಿ, ಪ್ರೇಮ, ಆ ಥರ ನಿಮಗೆ ಗುನುಗುನಿಸುವಂಥದ್ದು. ಇದರ ಬಗ್ಗೆ ಒಂದು dwarakish ಅವರ ಬಗ್ಗೆ ಮತ್ತು ಅವರ ಸಂಗೀತದ ಟೇಸ್ಟ್ ಬಗ್ಗೆ, ಸಾಹಿತ್ಯದ ಟೇಸ್ಟ್ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ?
ಇಲ್ಲ, ಅವರು ಅವ್ರ ಫೇವ್ರೆಟ್ ಡೆಫಿನೆಟ್ ಆಗಿ ಉದಯ್ ಶಂಕರ್ ಸಾಹಿತ್ಯಕ್ಕೆ ಉದಯ್ ಶಂಕರ್ನ ಜಾಸ್ತಿ ಅಂದ್ರೆ ಹಚ್ಕೊಂಡಿದ್ರು. ಇದು ಬಿಟ್ರೆ I think ಸಂಗೀತದ ಬಗ್ಗೆ ಅವ್ರದ್ದು ಎಲ್ಲ ನಾನು ಹೇಳೋದು ಮೊದಲಿಂದ ಎಲ್ಲ ಸಾಧಾರಣ ಮ್ಯೂಸಿಕಲ್ ಸೂಪರ್ ಹಿಟ್ಸೇ ಕೊಟ್ಕೊಂಡು ಬಂದವರು.
ಹೌದು,
ನನಗೆ ಫಸ್ಟು ಮಜ್ನು ಚಿತ್ರಕ್ಕೆ ಕರೆದಿದ್ರು, ಇದು 1999ರಲ್ಲಿ ಆ ಮಗನ್ ಚಿತ್ರಕ್ಕೆ.
ಮಗಂದು. ಹೌದು,
ಆಗ ಕರೆದು ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಇವ್ರ ಜೊತೆ ಕೂತಿದ್ದೆ.
ಹಾಂ,
ಹೆಂಗಾಗಿತ್ತಂದ್ರೆ ಅದು ಸಾಂಗ್ ಕೊಡ್ತಾ ಕೊಡ್ತಾ ಅವ್ರು ಫೈನಲ್ ಏನ್ ಮಾಡಿದ್ರು ಅಂದ್ರೆ, ಗುರು ನೀನೇ ಡಿಸೈಡ್ ಮಾಡು ಅಂತ ಬಂದ. ಆಮೇಲೆ ಕನ್ಫ್ಯೂಸ್ ಆಗ್ತಾ ಇತ್ತು ಅವರಿಗೆ.
Okay.
Then he said, but ಆಮೇಲೆ ಈವನ್ ಸಂಗೀತ ರೆಕಾರ್ಡಿಂಗ್ ಬಗ್ಗೆ ಮಾತ್ರ ನಾವು ಸ್ವಲ್ಪ ಟೈಮ್ ತಗೋತಾ ಇದ್ವಿ ಜಾಸ್ತಿ.
ಹಾಂ
ಮುಂಚೆ ಅವ್ರು ಹೇಳ್ತಾ ಇದ್ರು, ನಾನು ಒಂದ್ ದಿವಸ ಬೆಳಿಗ್ಗೆ ಬೆಳಿಗ್ಗೆ ಗುರು ಹೋದ್ರೆ ಸ್ಟುಡಿಯೋಗೆ ಸಂಜೆ ಆಗುವಾಗ ಮಧ್ಯಾಹ್ನ ಅಷ್ಟರಲ್ಲಿ ನಾನು ಬಂದು ನನ್ನ ಹೆಂಡತಿಗೆ ಒಂದು ಕ್ಯಾಸೆಟ್ ಕೇಳಿಸ್ತಾ ಇದ್ದೆ.
ಹಾಂ ಹಾಂ ಹಾಂ
ಈಗ ರೆಕಾರ್ಡಿಂಗ್ ಟೈಮ್ ಸಿಕ್ಕಾಪಟ್ಟೆ, ಅಂದ್ರೆ ಬೇಸಿಕಲಿ ಒಂದು ವಾರ ಆದರೂ ನಾವು ಸಾಂಗ್ ಕೊಡ್ತಾ ಇರಲಿಲ್ಲ. ಸೊ ಅದಕ್ಕೆ ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಇದು ಬಿಟ್ರೆ ನಾನು ಹೇಳೋದು ಟೇಸ್ಟ್ ಚೆನ್ನಾಗಿದೆ. ಆಮೇಲೆ ಅವರು he was royal as a producer.
Correct correct.
Production ಅಲ್ಲಿ ಏನು ಆ ಕಡೆ ಈ ಕಡೆ ನೋಡ್ತಾ ಇರಲಿಲ್ಲ. ಏನೋ ಬೇಕು ಅಂದ್ರೆ ಅದು ಇನ್ಸ್ಟೆಂಟ್ ಬೇಕೇ ಬೇಕಷ್ಟೇ, ಅದ್ರಲ್ಲಿ ಮಾತಾಡ್ತಾರೆ. ಈಗ ಕಿಶೋರ್ ಕುಮಾರ್ನ ಫಸ್ಟ್ ಖರ್ಚಿಗೆ ಹಾಡ್ಸಿದವ್ರೆ.
ಕಿಶೋರ್ ಕುಮಾರ್ನ
ಹೌದೌದು, ಕಿಶೋರ್ ಕುಮಾರ್ನ ಫಸ್ಟ್ ಖರ್ಚು ಆಡು ಆಟ ಆಡು.
ಯಾವ ಹಾಡಲ್ಲಿ? ಆಡು, ಕರೆಕ್ಟ್ ಕರೆಕ್ಟ್, ಆಡು ಆಟ ಆಡು, ಕಿಶೋರ್ ಕುಮಾರ್ ಕರೆಕ್ಟ್.
ಹಾ, ಅದಕ್ಕೆ ಅವ್ರಿಗೆ ಒಂದು 4-5 ದಿವಸ ಅವರ ಮನೆ ಸುತ್ತ ಸುತ್ತಿದ್ರಂತೆ.
ಮತ್ತು ಯಾವ ಡಿಮಾಂಡ್ ಸರ್ ಅಲ್ಲಿ? ಕಿಶೋರ್ ಕುಮಾರ್ ಅಲ್ಲಿ ಹಿಂದಿಯವರಿಗೆ ಸಿಗ್ತಾ ಇರಲಿಲ್ಲ.
ಹೌದು, ಕುಮಾರ್ ಶಾನುನ I think ಕನ್ನಡದಲ್ಲಿ ಫಸ್ಟ್ ಆಡ್ಸಿದ್ದವ್ರೆ.
ಅದ್ಯಾವ್ದು ಸರ್ ಹಾಡು?
ಅದು ನಂಗೆ ಗೊತ್ತೆ, ಅಮ್ಮ ಅಂತ ಯಾವ್ದೊಂದು song picture Kumar Sanu.
Okay okay, Kumar Sanu also. ಅಬ್ಬಾ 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 ಅಬ್ಬಾ,
ಹೌದು. ಆಮೇಲೆ ಈಗೆಲ್ರು ಮಾತಾಡ್ತಾರೆ, ಆ ಟೈಮಲ್ಲಿ ಇಡೀ ತಂಡ ತಕೊಂಡು ಬೇರೆ ದೇಶದಲ್ಲಿ ಶೂಟಿಂಗ್ ಮಾಡೋದು ತಮಾಷೆ ಕೆಲಸನೇ ಇರಲಿಲ್ಲ.
ಯಾವ ಸಾಧ್ಯನೇ ಇಲ್ಲ ಸರ್. ಆಮೇಲೆ ಇನ್ನೂ ಹೇಳ್ತಾ ಇದ್ರು ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಂದರ್ಭದಲ್ಲಿ, ಡ್ಯಾನ್ಸ್ ರಾಜ ಡ್ಯಾನ್ಸ್ ಸಂದರ್ಭದಲ್ಲಿ ಈಗ ಈ AR Rahman ಇದಾರಲ್ಲ ಖ್ಯಾತ ಸಂಗೀತ ನಿರ್ದೇಶಕರು, ಅವ್ರು ಇನ್ನೂ ದಿಲೀಪ್ ಆಗಿದ್ರು, ಅವರು ಕೂಡ ಕ್ಯಾಂಪಲ್ಲಿದ್ದರು ಅಂತ.
ಸೊ ಆಫ್ರಿಕಾದಲ್ಲಿ ಶೀಲಾ, ಹಾ ಹಾ ಹೌದು, ಹಾ ಅಲ್ಲ ಕ್ಯಾಂಪಲ್ಲಿ ಇದ್ರು ಅವ್ರಾಗ ವಿಜಯಾನಂದ್, ಅದರಲ್ಲಿ ಕ್ರೆಡಿಟ್ ಹೋಗಲ್ಲ, ಬಟ್ ವಿಜಯಾನಂದ್ ಜೊತೆ ಇವರಿದ್ರು.
ಹೌದು
ವಿಜಯಾನಂದ್ ಇವರು ರೆಗ್ಯುಲರ್ ಮ್ಯೂಸಿಕ್ ಡೈರೆಕ್ಟ್ರು.
ಹೌದು ಹೌದು ಹೌದು, ವಿಜಯ್.
ವಿಜಯಾನಂದ್ ಅಸಿಸ್ಟೆಂಟ್ ಆಗಿ ಅಲ್ಲಿ ಬರ್ತಾ ಇದ್ರು.
Okay okay ಓಕೆ
ಅದರಲ್ಲಿ. ಬಟ್ ಈವನ್ ಆ ಡ್ಯಾನ್ಸ್ ರಾಜ ಡ್ಯಾನ್ಸೇ ಆಗ್ಬೋದು, ಅದು ಆ ಕಾನ್ಫಿಡೆನ್ಸ್ ಅಷ್ಟು ದೊಡ್ಡ ಬಜೆಟ್ ಕೈ ಹಾಕೋದಿದೆಯಲ್ಲ ಹೊಸಬ್ರನ್ನ ಇಟ್ಕೊಂಡು.
ಗ್ರೇಟ್ ಸರ್. ನೀವು ನಿಮ್ಮ ನಿಮ್ಮ ಈಗ ನೀವು ಮಜ್ನು ಮಾಡುವಂಥ ಸಂದರ್ಭದಲ್ಲಿ ನೀವು ಕೂಡ ಆಲ್ರೆಡಿ ನಿಮ್ಮ ಕೆಲವು ಹಾಡುಗಳೆಲ್ಲ ಭಾಳ ಸೂಪರ್ ಹಿಟ್ ಆಗಿತ್ತು.
ಈಗ
ಅವರ ರಿಯಾಕ್ಷನ್ಗಳು ಹೇಗಿರ್ತಿತ್ತು ಆಗ?
ಇಲ್ಲ, ಅವ್ರು ಅದೇ ಆಕ್ಚುಲಿ ಸಾಂಗ್ ಕೇಳಿ ಅವರು ಎ ಉಪೇಂದ್ರ ಸಾಂಗ್ಸ್ ಕೇಳಿದಂತೆ.
ಹಾಂ ಹಾಂ
ಆಮೇಲೆ ನಮ್ಗೆಲ್ಲ ನಾವು ಚಿಕ್ಕಂದಿನಿಂದ ಅವ್ರ ಫ್ಯಾನ್ಸ್, ಅವರು ಕರೆದಾಗ ನಮಗೆ ನಾವು ಈ ಸತ್ಯ ಹೇಳ್ತಾ ಇದ್ದಾರೆ ಸುಳ್ಳು ಹೇಳ್ತಾ ಇದ್ದಾರೆ ಗೊತ್ತಾಗ್ತದೆ ಅಂದ್ರೆ ಒಂದು ಭಯದಲ್ಲಿ ಇದ್ದಿದ್ದಲ್ಲ, ನಾವೆಲ್ಲ ಹೊಸಬ್ರ ಆ ಟೈಮ್ ಚಿಕ್ಕವರು.
ಹೌದು, Correct correct correct.
So Chennai ಕರೆಸಿದ್ರು, ಆಗ ನಾವು ಇಲ್ಲಿಂದ ಅಲ್ಲಿ ಹೋಗ್ಬೇಕಿತ್ತು.
ಹ್ಞೂ ಹ್ಞೂ
ಅಲ್ಲಿ ಕರೆಸಿ ಅಲ್ಲಿ ಕಂಪೋಸಿಂಗ್ ಎಲ್ಲ ಚೆನ್ನೈಯಲ್ಲಿ ನಡೀತಾ ಇತ್ತು.
Okay okay.
So ಅವ್ರು ಇಲ್ಲಿ ಶಿಫ್ಟ್ ಆಗಿರಲಿಲ್ಲ, ಮನೆಯೆಲ್ಲ ಅಲ್ಲೇ ಇತ್ತು. ಸೊ ಆ ಟೈಮಲ್ಲಿ.
ಎಸ್, ಧನ್ಯವಾದ gurukiran ಅವರೇ ನಮ್ಮ ಜೊತೆ ಮಾತನಾಡೋದಕ್ಕಾಗಿ. gurukiran ಅವರು ಮಜ್ನು ಸಿನಿಮಾಕ್ಕೆ ಸಂಗೀತ ನೀಡಿದರು. ಮಜ್ನು ಇವರ ಪುತ್ರನ ಫಸ್ಟ್ ಸಿನಿಮಾ ಅದು. ನೋಡಿ, ಇವರೇ ಅದರಲ್ಲಿ ಹೀರೋ ಆಗಿ ಮಾಡಿದ್ದದ್ದು ಆ ಸಂದರ್ಭದಲ್ಲಿ, dwarakish ಅವರ ಪುತ್ರ. ಏನು ಅದ್ಭುತವಾಗಿ ಅಂದರೆ gurukiran ಒಂದು ಹೇಳ್ತೀರಿ ರಾಯಲ್. ನೋಡಿ, ಕಿಶೋರ್ ಕುಮಾರನ್ನು ಆಡಿಸೋದು, ಕಿಶೋರ್ ಕುಮಾರ ಈ ಹಿಂದಿಯವರಿಗೆ ಸಿಗ್ತಾ ಇರಲಿಲ್ಲ. ಕಿಶೋರ್ ಕುಮಾರ್ ಎಷ್ಟು ಕಾಸ್ಟ್ಲಿ ಸಿಂಗರ್ ಅಂತಂದರೆ, ಕಿಶೋರ್ ಕುಮಾರ್ ಅವರ ಹಾಡುಗಳನ್ನು ಅವರ ಪುತ್ರ ಅಮಿತ್ ಕುಮಾರ್ ಮುಖಾಂತರ ಅನೇಕರು ಆಡಿಸ್ತಾ ಇದ್ರು. ಅದನ್ನು ಸ್ವತಃ ಅಮಿತ್ ಕುಮಾರ್ ಅವರೇ ಹೇಳಿದರು.